ಒಳಗ ಬದುಕಬೇಕು. ನಮ್ಮಿಂದ ಯಾರಿಗೂ ತೊಂದರೆ ಆಗಿರಬಾರದು, ನಮ್ಮಿಂದ ಯಾರಿಗೂ ತೊಂದರೆ ಆಗಿರಬಾರ್ದು. ಪರಮಾತ್ಮ ನಮ್ಮ ಬದುಕಿಗೆ ಆಶ್ರಯ ಆಗಬೇಕಾಗಿತ್ತು ಅಂದ್ರೆ, ಆ ಪರಮಾತ್ಮ ನಮ್ಮ ಬದುಕಿಗೆ ಆಶ್ರಯ ಆಗಬೇಕಾಗಿತ್ತು ಅಂದ್ರೆ, ಅಥವಾ ನಮಗ ಪರಮಾತ್ಮ ಒಲಿಬೇಕಾಗಿತ್ತು ಅಂತಂದ್ರೆ, ನಾವು ಹೆಂಗ ಬದುಕಬೇಕು ಅನ್ನುವುದನ್ನು ಪರಮಾತ್ಮ ನೋಡ್ತಾನೆ. ನಮ್ಮಲ್ಲಿ ಕೆಟ್ಟ ಗುಣಗಳು, ನಮ್ಮಲ್ಲಿ ಕೆಟ್ಟ ಚಟಗಳು, ನಮ್ಮ ಮನಸ್ಸಿನೊಳಗ ಸುಮಾರು ಬುದ್ಧಿ ಇತ್ತು ಅಂತಂದ್ರ ಪರಮಾತ್ಮ ಎಂದೂ ಒಲಿಯೋದಿಲ್ಲ, ಎಂದೂ ಒಲಿಯೋದಿಲ್ಲ. ನಾ ಏಟ ಹಣಿಗೆ ವಿಭೂತಿ ಹಚ್ಕೊಂಡ್ರು, ನಾವು ಏಟ ಕೊಳ್ಳಾಗ ಲಿಂಗ ಕಟ್ಕೊಂಡ್ರು, ಊರಾಣ ದೇವರಿಗೆ ಎಲ್ಲ ದೇವರಿಗೆ ಅಡ್ಡಾಡಿದರೂ ನಮ್ಮ ಮನಸ್ಸು ಸದ್ದು ಇರಲಿಲ್ಲ, ಶುದ್ಧ ಇರಲಿಲ್ಲ ಅಂತಂದ್ರ, ಬುದ್ಧಿ ಒಳ್ಳೆಯದು ಇರಲಿಲ್ಲ ಅಂತಂದ್ರ ಆ ದೇವರ ನಮಗ ಮೆಚ್ಚಂಗಿಲ್ಲ, ನಮಗ ಮೆಚ್ಚಂಗಿಲ್ಲ. ಅದಕ್ಕೆ ಶ್ರೀಮದ್ ನಿಜಗುಣ ಶಿವಯೋಗಿಗಳು ಬರೀತಾರೆ, ಏನಂತಾರಂತಂದ್ರ, ಎಂತೊಲಿವನೋ, ಹೆಂಗ ಒಲಿತಾನೋ ನಿನಗ? ನೋಡ್ರಿ, ದೇವ್ರು ನಿಜಗುಣರು ಕೇಳ್ತಾರೆ, ಮಾಡುವುದೆಲ್ಲ ಮಲ್ಲದ ಕೆಲಸ ಮಾಡ್ತಿ, ಇನ್ನೊಬ್ಬರಿಗೆ ಮುಂದೆ ಹೋಗಗೊಡುವಲ್ಲಿ ಜಗತ್ತಿನ ಎಲ್ಲ ಪಾಪ ಕೃತ್ಯಗಳನ್ನು ಮಾಡಕತ್ತಿ, ಎಂತೊಲಿವನೋ? ಮತ್ತು ಒಳಗೆಲ್ಲ ಅದನ್ನ ಮನಸ್ಸಿನಾಗ ಮಾಡಿ ಮ್ಯಾಲ ಚಲೋ ಮಾತಾಡಿಸೋದು, ಚಲೋ ಇದ್ದಂಗ ಮಂದಿಗೆ ಕಾಣೋದು ಮಾಡಿದ್ರ ಹೆಂಗ ಒಲಿತಾನೋ ಪರಮಾತ್ಮ? ಒಲೆಂಗಿಲ್ಲಪ್ಪ. ಎಂತೊಲಿವನೋ ಎಂತೊಲಿವನೋ ತನ ಇನ್ನೆಂತೊಲಿವನೋ, ಹೆಂಗ ಒಲಿತಾನೋ ನಿನಗ ದೇವರು ಒಲಿ ಅಂದ್ರ? ಮನಸ್ಸಿನಲ್ಲಿ ಕಾಮ ತುಂಬ್ಯದ, ಇನ್ನೊಬ್ಬರ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಿ, ಮನಸ್ಸಿನೊಳಗ ದುರ್ಗುಣಗಳ ತುಂಬ್ಯಾವ, ಹೆಂಗ ಒಲಿತಾನ ಪರಮಾತ್ಮ? ಒಂದು ಪಾಪ ಅಲ್ಲ, ಎರಡು ಪಾಪ ಅಲ್ಲ, ತ್ರಿಕರಣ ಪೂರ್ವಕವಾಗಿ ಪಾಪ ಮಾಡಕತ್ತೀವಿ. ಕಾಯದಿಂದ ದಿನನಿತ್ಯ ಪಾಪ ಮಾಡ್ತೀವಿ, ಮನಸ್ಸಿನಿಂದ ಪ್ರತಿನಿತ್ಯ ಪಾಪ ಮಾಡಕತ್ತೀವಿ, ವಾಣಿಯಿಂದ ಪ್ರತಿನಿತ್ಯ ಪಾಪ ಆಗಕತ್ತದ ನಮ್ಮ ಕೈಯಿಂದ. ಪಾಪ ಮಾಡಿದವರಿಗೆ ಪರಮಾತ್ಮ ಎಂದೂ ಒಳ್ಳೇದು ಮಾಡಂಗಿಲ್ಲ, ಇದು ಪಕ್ಕಾ ತಿಳ್ಕೋವು.
ಸ್ವಾಮಿ ನೀವೆಲ್ಲ ಹಿಂಗೆ ಹೇಳ್ತೀರಿ, ಮತ್ತು ಊರಾಗ ಯಾರ ಸುಮಾರು ಕೆಲಸ ಮಾಡ್ತಾರ ಎಲ್ಲ ಅವ್ರಿಗೆ ಅದ ಅಲ್ರಿ. ನಾವು ದಿವಸ ನೋಡ್ತೀವಲ್ರಿ ಸ್ವಾಮಿ, ಯಾರ ಊರಾಗ ಸುಮಾರು ಅದಾರ, ಯಾರು ಅಲ್ಲದ ಕೆಲಸ ಮಾಡ್ತಾರ, ಮತ್ತು ದೇವ್ರ ಅವ್ರಿಗೆ ಚಲೋ ಮಾಡ್ಯಾನ, ಅವ್ರ ಮಾತು ಮುಂದೆ ಕೇಳ್ತಾರ, ಅವ್ರದೇ ನಡ್ದದ. ನಾವು ಏಟ್ ದೇವ್ರ ಅದು ಇದು ಹಂಗ ಹಿಂಗ ಇಟ್ಟೆಲ್ಲ ಮಾಡಿದ್ರು ಮತ್ತ ನಾವು ಎಲ್ಲಿರ್ಬೇಕು? ಅಟ್ಟೆ ಅಟ್ಟೆ ತಿನ್ನೋದು, ಅಟ್ಟೆ ದುಡಿಯೋದು, ಅಟ್ಟೆ ಊಟ, ಅಟ್ಟೆ ಬಟ್ಟೆ ಹಿಂಗದ. ನೀವರ ಹಿಂಗ ಹೇಳ್ತೀರಿ, ಏನು ನಿಮ್ಮದು ಕರೇನೋ ಅವ್ರದ್ದು ಕರೇನೋ ನಡೆದದ್ದು ಹ್ಯಾಂಗ್ರಿ ಸ್ವಾಮಿ ಅಂತ ನಿಮ್ಮ ಮನಸ್ಸಿನಾಗ ಬರ್ಬೋದು. ನೀವು ಅಂತೀರಿ ಹಂಗ. ಆದ್ರ ಮನುಷ್ಯ ಒಂದು ಜನ್ಮದ ಪ್ರಸಂಗ ಇಲ್ಲ, ಅವ್ರ ಹಿಂದಿನ ಜನ್ಮದೊಳಗ ಒಂದಿಟ್ಟು ಪುಣ್ಯ ಮಾಡ್ಯಾರ. ನೀವು ಪಕ್ಕಾ ತಿಳ್ಕೋರಿ, ಇವತ್ತು ನಾವೆಲ್ಲ ಏನು ತಿನ್ನಕತ್ತಿದೀವಲ್ಲ, ನಾವೇನು ಅನುಭವಿಸಾಕತ್ತೀವಲ್ಲ, ಅದೆಲ್ಲ ಈಗಿಂದಲ್ಲ, ಹಿಂದೆ ಮಾಡಿದ್ದ ಕರ್ಮವನ್ನ ಇವತ್ತು ನಾವು ಅನುಭವಿಸಾಕತ್ತೀವಿ. ಅದಕ್ಕೆ ಶರಣರು ಬರೀತಾರ ನೋಡ್ರಿ, ಹಿಂದೆ ಮಾಡಿದ ಪುಣ್ಯವನ್ನು ಇಂದುಂಡಡಬೇಕಾತ್ಮ, ಇಂದು ಮಾಡಿದ ಪುಣ್ಯವನ್ನು ಮುಂದುಂಡುಡಬೇಕಾತ್ಮ. ನಾವು ಇವತ್ತು ಏನ ಅನುಭವಿಸಾಕತ್ತೀವಂದ್ರ ಅದು ದುಃಖ ಬಂದ್ರೂನು, ಅದು ಸುಖ ಬಂದ್ರೂನು, ಅದು ಎದರ ಫಲ ಅಂತಂದ್ರ ನಾವು ಹಿಂದೆ ಮಾಡಿದ ಕರ್ಮದ ಫಲ ಇವತ್ತು ನಾವು ಅನುಭವಿಸಾಕತ್ತೀವಿ. ಅವ ಊರಾಗ ದುರ್ಜನ ಮನುಷ್ಯ ಅದಾನ, ಅವನು ಬಾಯಿ ಸುದ್ದಿಲ್ಲ, ಅವನ ಕೈ ಸುದ್ದಿಲ್ಲ, ಅವನ ಮನಸ್ಸು ಸುದ್ದಿಲ್ಲ, ಅವನ ಕಣ್ಣು ಚಲೋ ಇಲ್ಲ, ಇಟ್ಟೆಲ್ಲ ಸುಮಾರು ಮನುಷ್ಯ ಅದಾನಂತಂದ್ರು ಅವನಿಗೆ ದೇವರು ಯಾವುದಕ್ಕೂ ಕಡಿಮೆ ಮಾಡಿಲ್ಲ, ಎಲ್ಲ ದೇವರು ಕೊಟ್ಟಾನ ಅವನಿಗೆ. ಮತ್ತೆ ಹೆಂಗ್ರಿ ಅಂತಂದ್ರ ಅವ ಹಿಂದ ಏನೋ ಪುಣ್ಯ ಮಾಡ್ಯಾನ, ಇವತ್ತು ದೇವರ ಅವನಿಗೆ ಅವ ಎಷ್ಟು ಕೆಟ್ಟವದಾನಂತಂದ್ರು ಅದನ್ನು ಕೊಡ್ಲೇಬೇಕವ. ಅಂದ್ರು ಅವ ಹಿಂದಿನ ಜನ್ಮದೊಳಗೆ ಬಹಳ ದೊಡ್ಡ ಪುಣ್ಯ ಮಾಡಿರಬೇಕು, ಅದಕ್ಕ ಪರಮಾತ್ಮ ಅವನಿಗೆ ಕೊಡ್ಲೇಬೇಕಾಗ್ತದೆ, ಕೊಡ್ಲೇಬೇಕಾಗ್ತದೆ. ಮತ್ತು ನಾವು ಹಿಂದಿನ ಜನ್ಮದೊಳಗ ದುಃಖ ಪಾಪ ಮಾಡಿದ್ದೀವಿ ಅಂತಂದ್ರ ಹಿಂದಿನ ಜನ್ಮದೊಳಗ ಕೆಟ್ಟದ್ದು ಮಾಡೀವಿ ನಾವು. ಮತ್ತು ಈ ಜನ್ಮದೊಳಗ ನಾವೇನೂ ಅಲ್ಲದ ಕೆಲಸ ಮಾಡಿಲ್ಲ, ಪಾಪ ಮಾಡಿಲ್ಲ, ಕೆಟ್ಟದ್ದು ಮಾಡಿಲ್ಲ. ಆದ್ರ ಹಿಂದಿನ ಜನ್ಮದೊಳಗ ನಾವು ಏನೋ ಒಂದಿಷ್ಟು ಪಾಪ ಮಾಡಿರ್ಬೇಕು, ಅದಕ್ಕೆ ನಮಗೆ ದೇವರ ಬಹಳ ಸುಖ ಕೊಟ್ಟಿಲ್ಲ, ಅಷ್ಟಕ್ಕ ಅಷ್ಟ ಕೊಟ್ಟಾನ. ಮತ್ತು ನಾವು ಇವತ್ತು ಪಾಪ ಮಾಡ್ಲಿಲ್ಲ ಅಂತಂದ್ರ ಮುಂದೆ ನಮಗ ಚಲೋ ಆಗ್ತದ. ಅದಕ್ಕನೆ ನಾವು ಹೆಂಗಂತಂದ್ರ ಹಿಂದೆ ಮಾಡಿದ್ದನ್ನು ಇವತ್ತು ಉಣ್ತೀವಿ, ಇವತ್ತು ಮಾಡಿದ್ದನ್ನು ಮುಂದೆ ಉಣ್ತೀವಿ. ಪರಮಾತ್ಮ ಒಲಿಬೇಕಾಗಿತ್ತು ಅಂತಂದ್ರ ನಾವು ತ್ರಿಕರಣ ಪೂರ್ವಕವಾಗಿ ಪರಿಶುದ್ಧವಾದ ಮನಸ್ಸಿರುವ ಇವತ್ತು ನಾವು ಮೂರು ರೀತಿ ಪಾಪ ಮಾಡ್ತೀವಂತ ಬರ್ದಾರ ಅವ್ರು. ಕಾಯದಿಂದ, ವಾಣಿಯಿಂದ, ಮನಸ್ಸಿನಿಂದ. ಈ ಮೂರು ರೀತಿ ಪಾಪ ಮಾಡ್ತೀವಿ ನಾವು, ದಿನನಿತ್ಯ ಪಾಪ ಮಾಡ್ತೀವಿ. ವಾಣಿಯಿಂದ, ಬಾಯಿಂದ ಪಾಪ ಆಗ್ತದಂತ್ರಿ. ಬಾಯಿಂದ ಪಾಪ ಆಗ್ತದ. ಬಾಯಿಂದ ಹೆಂಗ ಪಾಪ ಆಗ್ತದ್ರಿ ಸ್ವಾಮಿ ಅಂತ ನೀವು ಅನ್ಬೋದು. ನಿಜಗುಣರು ಬರೀತಾರ ಅವ್ರು, ನಾಲ್ಕು ರೀತಿ ಪಾಪ ಆಗ್ತದಂತ. ಬರೇ ಒಂದು ಬಾಯಿ ನಾಲ್ಕು ರೀತಿ ತಪ್ಪು ಮಾಡ್ತದಂತ. ಏನಂತಂದ್ರ ಹುಸಿ, ಅನುಚಿತ, ನಿಷ್ಠುರತ್ವ, ಪೈಶೂನ್ಯತೆ, ಪರಿವಿಡಿದ ನಾಲ್ಕು ಪಾತಕಂಗಳು ವಾಣಿಯೊಳೊಂದಿರೆ ತನಗಿನ್ಯಂತೊಲಿವನೋ. ನಾವು ದಿನನಿತ್ಯ ಎದ್ದು ಕೂಡಲೇ ಬಾಯಿಂದ ನಾಲ್ಕು ಪ್ರಕಾರದ ಪಾಪಗಳನ್ನು ಮಾಡ್ತೀವಂತ, ಬರೇ ಒಂದು ಬಾಯಿಂದ. ಹೆಂಗ್ರಿ ಅಂತಂದ್ರೆ ಎದ್ದು ಕೂಡಲೇ ಚಾಲೂನ ನಮ್ಮದು ಸುಳ್ಳು ಹೇಳಕ. ನೀವ್ ಯಾರು ಹೇಳಕ್ಕಿಲ್ರಿ ಸುಳ್ಳ. ಫೋನ್ ಬರ್ತದ ನಿಮಗೊಂದು, ಫೋನ್ ಬಂದ ಕೂಡಲೇ ಫೋನ್ ಎತ್ತೀರಿ, ಅವ್ರು ಕೇಳ್ತಾರ ಎಲ್ಲದೀರಿ, ನಾವ್ ಬೇರೆ ಕಡೆ ಇದೀವ್ರಿ, ಮನ್ಯಾಗನ ಅದಾನ್ ಕರೆ. ಎದ್ದು ಕೂಡಲೇ ಸುಳ್ಳು ಹೇಳಕನ ಚಾಲು, ಎದ್ದು ಕೂಡಲೇ ಸುಳ್ಳು ಹೇಳ್ತೀವಿ. ಇದು ಪಾಪದ ಕೆಲಸ. ಎಷ್ಟು ಸಾಧ್ಯ ನೋಡ್ರಿ, ನಮ್ಮ ಜೀವನದೊಳಗ ಸುಳ್ಳು ಹೇಳಲಿಲ್ಲ ಅಂದ್ರೆ ಸಂಸಾರ ನಡೆಯಂಗಿಲ್ಲ. ಯಾಕಂದ್ರ ಈ ಸಂಸಾರ ನಿಂತಿದ್ದ ಸುಳ್ಳಿನ ಮ್ಯಾಲ, ಈ ಸಂಸಾರ ನಿಂತಿದ್ದ, ಬದುಕು ನಿಂತಿದ್ದ ಸುಳ್ಳಿನ ಮೇಲೆ ನಿಂತದ. ಇದು ಸುಳ್ಳು ಹೇಳಲಿಲ್ಲ ಅಂದ್ರೆ ನಡೆಯಂಗೇ ಇಲ್ಲ. ಕರೆ ಹೇಳಿದ್ರ ಮಕ್ಕೊಂಡ ಬಿಡ್ತದ ಇದು ಈ ಸಂಸಾರ. ಮತ್ತು ಸುಳ್ಳು ಹೇಳಿಲ್ಲ ಅಂದ್ರೆ ನಡೆಯಂಗಿಲ್ಲಲ್ರಿ ಸ್ವಾಮಿ ಅಂತಂದ್ರ ಅದ್ರಾಗ ಒಂದಿಟ್ಟು ಕಡಿಮೆರ ಮಾಡಲ್ಲ, ಲೋಡ್ ಗಂಟ್ಲೆ ಹೇಳ್ಬೇಡ್ರಿ. ಏನ್ರಿ, ಕ್ವಿಂಟಲ್ ಗಂಟ್ಲೆ ಟನ್ ಗಂಟ್ಲೆ ಹೇಳ್ಬೇಡ್ರಿ, ಸುಮ್ ಕಿಲೋ ಗಂಟ್ಲೆ ಅಟ್ಟಾರ ಚಾಲು ಮಾಡಲ್ಲ. ಎಷ್ಟು ಸಾಧ್ಯ ಆಗ್ತದ ಅಷ್ಟು ಕಡಿಮೆ ಮಾಡ್ರಿ. ಈಗ ಒಬ್ಬ ಬಿಡಿ ಸೇತಾನಪ್ಪ, ಅವ ಒಟ್ಟೆ ಬಿಡಿ ಸೇದುವುದು ಬಿಡಾಕ ಆಗಂಗಿಲ್ಲ. ನಾ ಹೇಳ್ತೇನ ಅವಂಗ, ನಿನಗೆ ಬಿಡಿ ಸೇದುವುದು ಬಿಡಾಕ ಆಗಂಗಿಲ್ಲ ಅದಲ್ಲೋ, ಬಿಡಬ್ಯಾಡ, ಸೇದ. ದಿವಸ ಎಷ್ಟು ಸೇತಿ? ಒಂದು ಕಟ್ರಿ. ಹಾ, ಒಂದು ಕಟ್ಟು ಸೇತಿಯಲ್ಲೋ, ಕಟ್ಟಿನ್ಯಾಗ ಎಟ್ಟಿರ್ತಾವ? 32. ನಿಮ್ಗೆ ಹೆಂಗ್ ಗೊತ್ತ್ರಿ ಸ್ವಾಮಿ ತಂದಿರಿ? ಮತ್ತೆ ಕಟ್ಟಿನ್ಯಾಗಿರೋ ಎಟ್ಟಿರ್ತಾವತ್ತ ನಿಮ್ಗೆ ಹೆಂಗ್ ಗೊತ್ತ್ರಿ? ನೀವು ಸೇತಿರಣ ತಂದಿರಿ, ಹೇಳಿರ್ತಾರ, ನಾವು ಕೇಳಿರ್ತೀವ್ರೆ. ಅದ್ರೊಳಗ 10 ಬಿಡಿ ಕಡಿಮೆ ಮಾಡಪ್ಪ, ಉಳ್ದದ್ದು ಸೇದ 10ರ ಕಡಿಮೆ ಮಾಡ್ಲ ದಿವ್ಸಕ್ಕೆ. ಒಂದ್ ತೊಡೆ ದಿವಸ ಆದ್ರಿಂದ ಮತ್ತೊಂದು 10 ಕಡಿಮೆ ಮಾಡ, ದಿವಸ ಒಂದು 3-4 ಕಟ್ಟಾರ ಸೇದು, ಎಷ್ಟೋ ಆರೋಗ್ಯ ಒಳ್ಳೆಯದು ಉಳಿತದೆ. ಹಂಗ ನಾವು ಸುಳ್ಳ ಟನ್ ಗಂಟ್ಲೆ ಲೋಡ್ ಗಂಟ್ಲೆ ಹೇಳ್ತೀವಲ್ಲ, ಸ್ವಲ್ಪ ಕಡಿಮೆ ಮಾಡ್ಬೇಕು. ಅದ್ರಾಗ ಹುಸಿ, ಅದ್ರಾಗ ಕೆಲವೊಬ್ಬರಿಗೆ ಸುಳ್ಳು ಹೇಳಲಿಲ್ಲ ಅಂದ್ರೆ ನಡಂಗೆ ಇಲ್ಲ, ದೊಡ್ಡ ಸುಳ್ಳು ಹೇಳತ್ತಿರ್ತಾರೆ. ಸತ್ಯವನ್ನು ಮಾತನಾಡಬೇಕು. ಎಷ್ಟು ಸಾಧ್ಯ ಆಗ್ತದ ಅಷ್ಟು ಕರೆ ಮಾತಾಡಕ್ ಕಲ್ಕೋರಿ. ಗಂಡ ಏನಾರ ಅಂತಂದ್ರೆ ಗಂಡಗೆ ಸಾವಿರ ಸುಳ್ಳು ಹೇಳುದ ಹೇಳುದ ನಮ್ಮ ಅವ್ಗಳು, ಹೌದಿಲ್ಲ? ಯಾಕ್ರಿ ಸ್ವಾಮಿ ನಾವೇ ಗಂಡಗೆ ಸುಳ್ಳು ಹೇಳೋನು? ಬರ್ತದನೇ ಅದು ದಡಗ್ಗನ. ಅದ್ರಾಗ ಸುಳ್ಳು ಹೇಳಕ್ ನಮ್ಮ ಅವ್ಗಳು ಭಾಳ ಶಾಣ್ಯಾರ. ಹಂಗ ಹೇಳ ಅದು ಕರೇನ ಅನ್ಬೇಕು, ಹಂಗ ಹೇಳ್ತಿರ್ತಾರೆ ಕೆಲವೊಬ್ಬರು. ಆದ್ರೆ ಸತ್ಯವನ್ನು ಮಾತನಾಡಬೇಕಂತ ಗೀತಾ ಹೇಳ್ತದ ನೋಡ್ರಿ. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ಸತ್ಯಮಪ್ರಿಯಂ ನ ಬ್ರೂಯಾತ್. ಸತ್ಯವನ್ನೇ ಮಾತನಾಡು, ಸತ್ಯವನ್ನೇ ಮಾತನಾಡು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್. ನೀನು ಹೇಳುವ ಸತ್ಯ ಅದು ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಿರಬಾರದು. ಅದು ನೀ ಹೇಳುವ ಸತ್ಯ ಇನ್ನೊಬ್ಬರಿಗೆ ಅಪ್ರಿಯವಾಗಿರಬಾರದು. ಸತ್ಯಂ ಅಪ್ರಿಯಂ ನ ಬ್ರೂಯಾತ್. ನೀ ಹೇಳುವ ಸತ್ಯ ಅದು ಇನ್ನೊಬ್ಬರಿಗೆ ಅಪ್ರಿಯ ಆಗಿತ್ತು ಅಂದ್ರ, ಪ್ರಿಯ ಆಗಿರ್ಲಿಲ್ಲ ಅಂದ್ರ ಅದನ್ನು ಹೇಳಬೇಡಪ್ಪ ಕರೆ. ನೋಡ್ರಿ ಎಷ್ಟು ಚಂದ. ಸತ್ಯಮಪ್ರಿಯಂ ನ ಬ್ರೂಯಾತ್, ಸತ್ಯವನ್ನೇ ಮಾತನಾಡಬೇಕು. ನಿಮ್ಗೊತ್ತಿರ್ಬೇಕು, ಸತ್ಯ ಹರಿಶ್ಚಂದ್ರ ಶಾಲ್ಯಾಗ ಪಾಠ ಇರ್ತದ ನೋಡ್ರಿ. ಹರಿಶ್ಚಂದ್ರನ ರಗಳೆ ಅಂತ ತಿಳ್ಕೊಂಡ ಹರಿಹರ ಕವಿ ಬರೀತಾನೆ, ಬಹಳ ಚಂದ ಬರದಾನ. ಸಾಲ್ಯಾಗ ಹೇಳ್ತಿರ್ತಾರೆ ನೋಡ್ರಿ ಸತ್ಯ ಹರಿಶ್ಚಂದ್ರನ ಕತಿ, ಅದು ಸ್ಟೋರಿ, ಅದ್ರ ಕೆಲವೊಂದು ಪಾರ್ಟ್ಗಳನ್ನು ಹೇಳ್ತಿರ್ತಾರೆ. ಒಬ್ಬ ಸರ್ ಹೇಳಾಕತ್ತಿದ್ರಿ ಸತ್ಯ ಹರಿಶ್ಚಂದ್ರನ ಕಥೆಯನ್ನ. ಸತ್ಯ ಹರಿಶ್ಚಂದ್ರನ ಕಥೆಯನ್ನ ಹೇಳಾಕತ್ತಿದ್ರ ಕುಂತ ಸಾಲಿ ಹುಡುಗರು ಎಲ್ಲಾನು ಅಳ್ಳಾಕತ್ತಿದ್ದು. ಅಷ್ಟು ರೋಚಕವಾದ ಕತೆ ಸತ್ಯ ಹರಿಶ್ಚಂದ್ರನ್. ಯಾಕಂದ್ರ ಅವನಂತ ದೊಡ್ಡ ರಾಜನೇ ಯಾರು ಇಲ್ಲ ಜಗತ್ತಿನೊಳಗೆ. ಅಂತಹ ಶ್ರೀಮಂತ ರಾಜ ಸತ್ಯ ಹರಿಶ್ಚಂದ್ರ ಅಂತಂದ್ರೆ ಅವನಂತ ದೊಡ್ಡ ರಾಜರೇ ಯಾರೂ ಇಲ್ಲ. ಅಷ್ಟು ಶ್ರೀಮಂತ ರಾಜ, ಅಷ್ಟೇ ಪ್ರಾಮಾಣಿಕ ಮನುಷ್ಯ. ರಾಜರು ಪ್ರಾಮಾಣಿಕರು ಇರುವುದು ಬಹಳ ಕಡಿಮೆ, ಬಹಳ ಕಡಿಮೆ. ಮಂತ್ರಿಗಳು ಪ್ರಾಮಾಣಿಕ ಇರುವುದು ಬಹಳ ಕಡಿಮೆ. ಅವು ಇರ್ತನಂದ್ರು ನಮ್ಮ ಮಂದಿ ಇರುಗೂಡಂಗಿಲ್ಲ. ಅವಕ್ಕ MLAಗೆ MPಗೆ ಇರ್ಗೂಡಂಗಿಲ್ಲ. ನಾವು ಅವ್ರ ಕಡೆಯಿಂದ ತಪ್ಪು ಮಾಡಿಸ್ತೀವಿ, ಹಿಂಗೆ ಹೇಳ್ರಿ ಹಿಂಗೆ ಮಾಡ್ರಿ ಅಂತ ತಿಳ್ಕೊಂಡು. ರಾಜ ಶ್ರೇಷ್ಠವಾದ ಒಳ್ಳೆಯ ಮನುಷ್ಯ. ಎಂಥ ಪ್ರಾಮಾಣಿಕ ಮನುಷ್ಯ ಅಂತಂದ್ರ ಸತ್ಯ ಹರಿಶ್ಚಂದ್ರ ರಾತ್ರಿ ಮಲ್ಕೊಂಡಾನ. ಮಲ್ಕೊಂಡ ಸಂದರ್ಭದೊಳಗ ಕನಸು ಬಿದ್ದದ. ಏನು ಕನಸು ಬಿದ್ದದ ಅಂತಂದ್ರ, ಒಬ್ಬ ಋಷಿ ಬಂದಾನ ಅವನು ಕನಸಿನ್ಯಾಗ. ಒಬ್ಬ ಋಷಿ ಬಂದಾನ ಕನಸಿನ್ಯಾಗ. ಕನಸಿನ್ಯಾಗ ಋಷಿ ಬಂದು ಕೇಳ್ತಾನ ಏನಂತಂದ್ರ, ನಾ ಬೇಡಿದ್ದು ಕೊಡಬೇಕಪ್ಪ ನೀನು.
ಎಲ್ರಿದು ಕನಸಿನ್ಯಾಗ್ರ, ಮತ್ತ ಎಚ್ಚರದಾಗಲ್ಲ. ಮಕ್ಕೊಂಡಾನ ರಾಜ ಶಯನ ಮಂದಿರದೊಳಗ ರಾಜ ಮಲ್ಕೊಂಡಾನ, ಕನಸು ಬಿದ್ದದ. ಕನಸಿನಾಗ ಒಬ್ಬ ಋಷಿ ಬಂದಾನ, ಒಬ್ಬ ಮಹಾತ್ಮ ಬಂದಾನ. ಮಹಾತ್ಮರ ಮ್ಯಾಗ ಎಷ್ಟು ಪ್ರೇಮ ಸತ್ಯ ಹರಿಶ್ಚಂದ್ರ. ಅವ ಬಂದು ಕೇಳ್ತಾನ, ನಾ ಏನ್ ಬೇಡ್ತಾನ ಅದನ್ನೆಲ್ಲ ಕೊಡ್ಬೇಕು ನೀನು. ಅವ ಸತ್ಯ ಹರಿಶ್ಚಂದ್ರ, ಏನ್ ಬೇಡ್ತೀರಿ ಬೇಡ್ರಿಪ್ಪ, ಎಲ್ಲ ನಿಂದದ, ನಿಂದ ನಿನಗೆ ಕೊಡಕ ನಂದೇನದ, ನಾ ಏನ್ ಬರುವಾಗ ತಂದಿನಿಯಪ್ಪ, ಎಲ್ಲ ನಿಂದದ, ನೀ ಏನ್ ಬೇಡ್ತಿ ಬೇಡಪ್ಪ. ಏನಿಲ್ಲಪ್ಪ, ಇಡೀ ನಿನ್ನ ರಾಜ್ಯವನ್ನೆಲ್ಲ ನನಗೆ ಕೊಟ್ಟು ಬಿಡ್ಬೇಕು, ಇಡೀ ರಾಜ್ಯವನ್ನೆಲ್ಲ ಕೊಟ್ಟು ಬಿಡ್ಬೇಕು ನನಗ. ಅವ ಅಂದ, ಆಯ್ತ್ರಿ ಅಪ್ಪ ಅಂದ, ಇಡೀ ರಾಜ್ಯವನ್ನೆಲ್ಲ ಕೊಡ್ತೇನೆ ನಿಮಗ. ಅಷ್ಟೇ ಅಲ್ಲ, ಕೊಟ್ಟನೆ ಅಂತ ನೀರು ಬಿಡು ಅಂದ್ರ ಪ್ರಮಾಣ ಮಾಡು. ಆನಿ ಮಾಡಿ ಹೇಳ್ದ, ಪ್ರಮಾಣ ಮಾಡಿ ಹೇಳ್ದ, ನನ್ನ ಆಸ್ತಿ ಎಷ್ಟದ ಎಲ್ಲವನ್ನು ನಾನು ನಿಮಗ ಕೊಟ್ಟು ಬಿಟ್ಟಿದ್ದೀನಿ ಅಂತ ನೀರು ಬಿಟ್ಟ, ಪ್ರಮಾಣ ಮಾಡಿದ. ಆ ನಂತರ ಮತ್ತೆ ಬೇಡದ, ಏನು ಇದೆಲ್ಲವನ್ನ ನಾ ಬೇಡಿದ್ದು ಕೊಟ್ಟ ನಂತರ ನನಗ ದಕ್ಷಿಣ ಕೊಡಬೇಕು ನೀನು, ನನಗ ದಕ್ಷಿಣ ಕೊಡಬೇಕು. ಎಷ್ಟು ಕೊಡಬೇಕಂತ ಕೇಳ್ದ. 101 ವರಹಗಳನ್ನು ಕೊಡು, 101 ರೂಪಾಯಿ ಕೊಡು ನನಗ, 101 ರೂಪಾಯಿಗಳನ್ನು ಕೊಡು. ಅವ ಅಂದ, ಏನ್ರಿಪ್ಪ ನಮ್ಮಲ್ಲಿ ಕೋಟಿ ಕೋಟಿ ಗಂಟ್ಲೆ ರೊಕ್ಕವ, 101 ಕೊಡುದೆ ಅಂತ ದೊಡ್ಡದಂತ ತಿಳ್ಕೊಂಡ ಆ ಭಂಡಾರದೊಳಗಿನ ರೊಕ್ಕ ತಗೊಳಕ್ ಹೋದ ಋಷಿ ಅಂತಾನ, ಈಗಾಗಲೇ ಎಲ್ಲ ರಾಜ್ಯ ನನಗೆ ಕೊಟ್ಟಿಯಲ್ಲಪ್ಪ, ಮತ್ತೆ ಎಲ್ಲ ನನಗೆ ರಾಜ್ಯ ಕೊಟ್ಟನಂತ ನೀರು ಬಿಟ್ಟಿಯಲ್ಲ, ಇದೆಲ್ಲ ರಾಜ್ಯ ಯಾರದು? ಹೌದ್ರಿ ಅಪ್ಪ, ನಿಮಗೂ ಕೊಟ್ಟನ್ರಿ, ಅದು ನಿಮ್ಮದರಿ, ಮತ್ತ ಅದನ್ನೇನ್ ಕೊಡ್ತಿ? ಹಾ ಇಲ್ಲದ್ರಿಪ್ಪ, ನಾ ಬ್ಯಾರೆ ಕೊಡ್ತೇನ್ರಿ ಅಂತ ಅಂದ. ಹಂಗಾರ ಲಗುಟ್ ಕೊಡಪ್ಪ, ಅದನ್ನ ಲಗುಟ್ ಕೊಡು. ಹ್ಞೂನ್ರಿಪ್ಪ, ಏನಾರ ಮಾಡಿ ಕೊಡ್ತೇನ್ರಿಪ್ಪ ಅಂದ. ಇಟ್ಟು ಅನ್ನಕ್ ಹತ್ತಿದ್ದ. ಎಚ್ಚರಾತ್ರಿ ಅವಂಗ. ಇದೆಲ್ಲ ನಡೆದಿದ್ದೆಲ್ಲಿ? ಕನಸಿನ್ಯಾಗ. ಕನಸಿನ್ಯಾಗ ನಡೆದದ್ದು ಎಚ್ಚರದೊಳಗೆ ಕರೆ ಇರ್ತದೇನ್ರಿ? ಆದ್ರ ಸತ್ಯ ಹರಿಶ್ಚಂದ್ರ ಏಳುಗುಡದ ಅವ ಋಷಿ ಬಂದರಿ ಮುಂದ, ಏಳುಗುಡದ ಆ ಋಷಿ ಬಂದ. ಬಂದ ಕೂಡಲೇ, ಯಪ್ಪ ಈ ರಾಜ್ಯ ಎಲ್ಲ ನಿಂಬುದು ಅಂದ. ಯಾಕೋ? ಹೌದ್ರಿಯಪ್ಪ, ನನ್ನ ಕನಸಿನಾಗ ನೀವ ಬಂದ ದಾನ ಕೇಳಿರಿ, ನಿಮಗೆಲ್ಲ ಈ ರಾಜ್ಯವನ್ನ ದಾನ ಕೊಟ್ಟಿನಿ ನಾನು. ಆಯ್ತಪ್ಪ, ಮತ್ತ ಅದನ್ನಟ್ಟ ಕೇಳಿನೋ ಮತ್ತೇನ್ ಕೇಳಿನೋ? 101 ರೂಪಾಯಿ ಕೇಳಿರಿಯಪ್ಪ, ನಾ ಕೊಡ್ತೇನಂದೀನಿ. ಮತ್ ಯಾವಾಗ ಕೊಡೋ? ಕೊಡ್ತೇನ್ರಿಪ್ಪ, ಈಗ ಸದ್ದ ಕೊಡಂತ ಗಂಟು ಬಿದ್ದ. ಒಟ್ಟ ಬಿಡ್ಲಿಲ್ಲ. ಈಗ ಸದ್ದ ಕೊಡ್ಬೇಕು. ಇಲ್ರಿಯಪ್ಪ ನಿಂದ್ರಿ, ಏನಾರ ಮಾಡ್ತೇನ್ರಿ, ಕೊಡ್ತೇನ್ರಿ. ರಾಜ್ಯವನ್ನು ಬಿಟ್ಟು ಹೊರಗೆ ಬಂದ ಸತ್ಯ ಹರಿಶ್ಚಂದ್ರ. ಸತ್ಯ ಹರಿಶ್ಚಂದ್ರ ರಾಜ್ಯವನ್ನು ಬಿಟ್ಟು ಹೊರಗೆ ಬಂದ ಏನ್ ಮಾಡಿದ ಅಂತಂದ್ರ, ಒಬ್ಬರಲ್ಲಿ ಕೂಲಿ ಕೆಲಸ ಮಾಡಕ್ ಹೋದ.
ಒಬ್ಬರಲ್ಲಿ ಕೂಲಿ ಕೆಲಸ ಮಾಡಕ್ ಹೋದ. ಅದರ ಜೊತೆಗೆ ಅವನ ಹೆಂಡತಿ ಆಕಿನೂ ಕೂಲಿ ಕೆಲಸ ಮಾಡಕ್ ಹೋದ್ಲು. 101 ರೂಪಾಯಿ ಆಗಲಿಲ್ಲ. ಎಷ್ಟು ದುಡಿದ್ರು ರೊಕ್ಕ ಬರ್ಲಿಲ್ಲ. ಅವನು ಯಾರೂ ದುಡಿಯಕ್ ಹಚ್ಚಲಿಲ್ಲ. ಯಾಕಂದ್ರೆ ರಾಜ ಸತ್ಯ ಹರಿಶ್ಚಂದ್ರ ನಮ್ಮ ದೇಶದ ರಾಜ, ಅವನಿಗೆ ಯಾರು ದುಡಿಯಕ್ ಹಚ್ತಾರೆ? ಯಾರೂ ದುಡಿಯಕ್ ಹಚ್ಚಲಿಲ್ಲ. ದುಡಿಯಕ್ ಹಚ್ಚಲಾರಕ್ಕ ಕಡೆಕ್ ಏನ್ ಮಾಡಿದ ಅಂತಂದ್ರ ಹೆಂಡತಿಯನ್ನು ಮಾರಕ್ ನಿಂತ, ಗುರುಗಳಿಗೆ ದಕ್ಷಿಣ ಕೊಡಕ್. ಗುರುಗಳಿಗೆ 101 ರೂಪಾಯಿ ಕೊಡಕ್ ರೊಕ್ಕಿಲ್ಲ, ಅದಕ್ಕೆ ಹೆಂಡತಿಯನ್ನು ಮಾರಬೇಕಂತ ತಿಳ್ಕೊಂಡ ಹೆಂಡತಿಯನ್ನು ಮಾರಿದ. ಹೆಂಡತಿಯನ್ನು ಮಾರಿದ. ಪೂರ ರೊಕ್ಕ ಬರ್ಲಿಲ್ಲ. ಪೂರ ರೊಕ್ಕ ಬರ್ಲಾರಕ್ಕ ಮತ್ತೇನಂತಂದ್ರ ಆ ರಾಜ ಸತ್ಯ ಹರಿಶ್ಚಂದ್ರ ಸುಡುಗಾಡ ಕಾಯಕ ನಿಂತ, ಸುಡುಗಾಡ ಕಾಯಕ ನಿಂತ. ಅವನ ಮಗ ಲೋಹಿತಾಶ್ವ ಹಾವು ಕಡದ ಸತ್ತ, ಹಾವು ಕಡದ ಸತ್ತ. ಇಷ್ಟೆಲ್ಲ ಕಥೆಯನ್ನು ಕೇಳಿ.